ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಹಾಂ, ನಮಸ್ತೆ. ಹಾಂ, ಚೆನ್ನಾಗಿದೆ.
ತುಂಬ ಸಮಯ ಆಯಿತು ಕಾಣದೆ.
ಹೌದು ಹೌದು.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಮಳೆಗಾಲ ಒಂದು ಹಂತ ಮುಗಿತಾ ಬಂತು ಅಂತ ಹೇಳ್ಬೋದು. ಆಟಿ ಕೂಡ ಮುಗಿತಾ ಬಂತು, ಇನ್ನೊಂದು ಸ್ವಲ್ಪ ದಿನದಲ್ಲಿ ಆಟಿ ಕೂಡ ಮುಗೀತದೆ. ಅಂದರೆ ಆಟಿ ಮುಗಿದ ತಕ್ಷಣ ಇನ್ನು ಕಾಳು ಮೆಣಸು ನೆಡುವುದಾಗಲಿ, ಅಡಿಕೆ ಸಸಿ ನೆಡುವುದಾಗಲಿ, ಕೃಷಿ ಭೂಮಿಯಲ್ಲಿ ಕೃಷಿಯಲ್ಲಿ ಬೇರೆ ಬೇರೆ ಕೆಲಸಗಳಿರ್ತದೆ. ಇನ್ನು ಎಲ್ಲ ರೀತಿಯ ಕೆಲಸಗಳು ಸ್ಟಾರ್ಟ್ ಆಗ್ತದೆ. ತೋಟಕ್ಕೆ ಗೊಬ್ಬರ ಹಾಕುವಂಥ ಕೆಲಸ. ಹಾಗೆಯೇ ಎಲ್ಲ ಕೃಷಿಕರ ತಲೆಯಲ್ಲೂ ಕೂಡ ಈ ಸಮಯದಲ್ಲಿ ಒಂದು ಪ್ರಶ್ನೆ ಇರ್ತದೆ, ಇನ್ನು ಯಾವ ಅಡಿಕೆ ಗಿಡವನ್ನು ನೆಡುವುದು, ಯಾವ ಕಾಳುಮೆಣಸನ್ನು ನೆಡುವುದು, ಯಾವ Kokko ಗಿಡವನ್ನು ನೆಡುವುದು, ಕೃಷಿಯನ್ನು ಹೇಗೆ ಇಂಪ್ರೂವ್ಮೆಂಟ್ ಮಾಡೋದು, ಮಳೆ ಹೋಗ್ತಾ ಉಂಟು, ಮಳೆ ನಿಲ್ಲುವಂಥ ಸಮಯದಲ್ಲಿ ಯಾವುದೆಲ್ಲ ನೆಟ್ಟು ನಾವು ಬೆಳೆಸುವಂಥ ಸುಮಾರು ಯೋಚನೆಗಳಿರ್ತದೆ ತಲೆಯಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಕಾಳು ಮೆಣಸಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾವು ಪಡ್ಕೊಂಡು ಬರುವ ಸ್ನೇಹಿತರೆ. ಕಾಳು ಮೆಣಸಿನ ಬಗ್ಗೆ ನಮಗೆ ಮಾಹಿತಿ ಕೊಡಲಿಕ್ಕೆ ಪ್ರಸನ್ನ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆಯೇ ಅವರ ಮಗ ಶ್ರೀನಂದನ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ ಸ್ನೇಹಿತರೆ. ಅವರ ತೋಟದಲ್ಲಿದ್ದೇನೆ ನಾನೀಗ. ಕಳೆದ ಒಂದೆರಡು ವಿಡಿಯೋ ಮಾಡಿದ್ದೆ ಕೂಡ. ಸೊ ಆ ವಿಡಿಯೋವನ್ನು ಕೂಡ ನೋಡಿಕೊಂಡು ಬನ್ನಿ ಸ್ನೇಹಿತರೆ. ಕೃಷಿಯಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ತುಂಬ ಉಂಟು. ಸೊ ಈಗ ತೋಟದ ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಮೊದಲು ಈ ಒಂದು ವಿಡಿಯೋವನ್ನು ಎಲ್ಲರೂ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಕಾಳು ಮೆಣಸಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡು ಬರುವ ಬನ್ನಿ.
ನೆಲದಲ್ಲಿ ಹೋದ ಬಳ್ಳಿ ಇವತ್ತು ರಿಪ್ಲೇಸಿಗೆ ಊರಿದೆ ಊರಿದೆ.
ಹಾಂ, ಯಾವುದು ನೀವು ಇದಕ್ಕೆಲ್ಲ ರಿಪ್ಲೇಸ್ ಮಾಡೋದು? ಊರಿದ್ದೆ? ಊರಿದ್ದೆ.
ಈಗ ಇದೆಲ್ಲ ಊರಿನ ತಳಿಗಳೇ.
ಊರಿನ ತಳಿ ಅಂದರೆ ರಿಪ್ಲೇಸಿಗೆ ಇದು ಆಗ್ತದಲ್ಲ, ಸೆಟ್ ಆಗ್ತದೆ ಅದೇ.
ಹಾಂ, ರಿಪ್ಲೇಸಿಗೆ ಸೂಕ್ತ ಅದು. ರಿಪ್ಲೇಸಿಗೆ ಅಂದರೆ ರತ್ನಗಿರಿ ಮತ್ತು ಊರಿದು ಬೆಸ್ಟ್ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಮತ್ತು ಎಡೆಗಿಡ ಹಾಕಲಿಕ್ಕೆ ಅದೇ ಒಳ್ಳೆಯದು.
ಅದೇ
ಮತ್ತು ಮಂಗಳ ಎಡೆಗಿಡಕ್ಕೆ ಆಗಲಿಕ್ಕಿಲ್ಲ, ಅಂದರೆ ಸಪುರ ಹೋಗ್ತದೆ, ಫಸಲು ಬರುವಂಥ ನಿಧಾನ.
ಆಗಲಿಕ್ಕೆಲ್ಲ ಅದೇ
ಹೊಸ ಈಗ ಇಡೀ ಕಡ್ದು ಹೊಸ ಹಾಕ್ತಿದ್ರೆ ಮಂಗಳ ಬೆಸ್ಟ್.
ಮಂಗ ಅದೇ. ಮತ್ತು ಈಗ ಇದು ಕಾಳು ಮೆಣಸು ಅಂತ, ಅದು Top Shooter ಅಂದರೆ ಅದು ಹೇಗೆ ಅದು?
ಅದೇ ಟಾಪ್ ಶೂಟ್ ಅಂದರೆ ಈಗ ನೋಡಿ, ಇದೀಗ ಇಲ್ಲಿ ಕಟ್ಟಾಗಿದೆ, ಇದನ್ನು ಕಟ್ ಮಾಡಿ ನೆಟ್ಟರೆ ಟಾಪ್ ಶೂಟ್ ಇದು.
ಹಾಂ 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 ಇದಕ್ಕೆ Runner ಅಂತ ಹೇಳೋದು.
ಹಾಂ, ಅಂದರೆ ಈ ಕೆಳಗಿಲ್ಲಿ ಬಳ್ಳಿ ಹೋಗಿರ್ತದಲ್ಲ, ನೆಲದಲ್ಲಿ ಹೋದ ಬಳ್ಳಿ, ಈಗ Runner ಅಂತ ಹೇಳ್ತಾರೆ.
ಹೌದು ಹೌದು. ಹಾಂ ಹಾಂ
ಅದು ಈಗ ನೆಟ್ಟು ಇದು ಮಾಡಿದರೆ ಸ್ವಲ್ಪ ಅದಕ್ಕೆ ರೋಗದ ಸಮಸ್ಯೆ ಅದೆಲ್ಲ ಜಾಸ್ತಿ ಅಂತ ಹೇಳ್ತಾರೆ.
ಹಾಂ ಹಾಂ
ರೋಗ ಬರದಾಗೆ ಮಾಡಲಿಕ್ಕೆ ಆಗ್ತದೆ.
ಅದೇ ಅದು.
ಈಗ ಟಾಪ್ ಶೂಟ್ ನೆಟ್ಟರೆ ಸ್ವಲ್ಪ ರೋಗ ಕಮ್ಮಿ.
ಹಾಂ ಹಾಂ
ಅದೇ ನೆಡುವಾಗ ಅದಕ್ಕೆ ಟ್ರೈಕೋಡರ್ಮ, ಸುಡೋಮೋನಸ್ ಇದೆಲ್ಲ ಹಾಕಿ ನೆಟ್ಟರೆ ಸ್ವಲ್ಪ ರೋಗ ಕಮ್ಮಿ ಅದು.
ಅದೇ.
ಏನು ಹೇಳೋದು, ಪಣಿಯೂರು ಒಂದು ವೆರೈಟಿ ಅದು.
ಹಾಂ ಹೌದು,
ಅದೇ ಟಾಪ್ ಶೂಟ್ ಅಂದರೆ ಮೇಲಿನ ಬಳ್ಳಿ, ಈಗ ನಮ್ಮ ಮ್ಯಾನ್ ಹೈಟಿಗಿಂತ ಮೇಲೆ ಇಲ್ಲಿ ಹೋಗಿರ್ತದೆ, ಅದು ಟಾಪ್ ಶೂಟ್ ಆಗಿರ್ತದೆ.
ಮೇಲಿನ ಮೇಲೆ ಅದೇ ಅದೇ.
ಅದನ್ನು ಕಟ್ ಮಾಡಿ ನೆಟ್ಟರೆ ಫಸಲು ಬೇಗ ಬರ್ತದೆ, ಒಂದೇ ವರ್ಷದಲ್ಲಿ ನಿಮಗೆ ಫಸಲು ಬರ್ತದೆ. ನೋಡಿ, ಇದೀಗ ಮೊನ್ನೆ ನೆಟ್ಟ ಟಾಪ್ ಶೂಟ್ ಬಳ್ಳಿ ಈಗ ಸಾಮಾನ್ಯ
ಹಾಂ
ಮೃಗಶಿರ ನಕ್ಷತ್ರದಲ್ಲಿ ಜೂನ್ ಫಸ್ಟ್ ವೀಕಲ್ಲಿ ಇದು ಬದುಕಿದೆ ಈಗ.
ಹಾಂ ಹಾಂ ಹಾಂ
ಅಂದರೆ ಟಾಪ್ ಶೂಟಲ್ಲಿ ಬದುಕುವಂಥ ಸಾಧ್ಯತೆಗಳು ತುಂಬ ಕಮ್ಮಿ ಇರ್ತದೆ.
ಹಾಂ ಹಾಂ
ಬೇಗ ಅಂತ ಅದಕ್ಕೆ ಸರಿಯಾಗಿ ನಾವು ನೆಡದಿದ್ದರೆ, ಅಂದರೆ ನೆಡುವಾಗ ಕೂಡ ಸ್ವಲ್ಪ ಇಲ್ಲಿ ಮಣ್ಣನ್ನೆಲ್ಲ ಸರಿಯಾಗಿ ಹಾಕಿ ನಡೆದಿದ್ದರೆ, ಕವರ್ ಮಾಡಿ ನಡೆದಿದ್ದರೆ, ಅಂದರೆ ಸ್ವಲ್ಪ ಹೈಟ್ ಮಾಡಿ ನೆಡಬೇಕು ಮಣ್ಣನ್ನು.
ಹಾಂ ಹೌದು, ಕವರ್ ಮಾಡಬೇಕು. ಹಾಂ ಹಾಂ ಹಾಂ
ಒಂದು 4 ಗಂಟು ಅಡಿಯಲ್ಲಿ ಹೋಗಿ ಮತ್ತೆ ಮೇಲೆ ಬರಬೇಕು.
ಹಾಂ ಮಣ್ಣಿನ ಅಡಿಯಲ್ಲಿ 4 ಗಂಟೆ ಬೇಕು.
ಹಾಂ, 4 ಗಂಟು ಹೋದರೆ ಆಗ ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಅದೇ ಗ್ರೋತ್ ಎಲ್ಲ ಚೆನ್ನಾಗಿ ಬರ್ತದೆ.
ಹಾಂ, ಅದು ನೋಡಿ ಈಗ ಇದೆಲ್ಲ ಚಿಗುರು ಬರ್ತಾ ಇದೆ ನೋಡಿ ಇಲ್ಲಿಗ.
ಹೌದು ಹೌದು. ಹಾಂ
ಮೊನ್ನೆ ನೆಟ್ಟದ್ದು ಚಿಗುರು ಬರ್ತಾ ಇದೆ. ಈಗ ಇದು ಟಾಪ್ ಶೂಟ್ ನೆಟ್ಟದ್ದು ನಮ್ಮಲ್ಲಿದೆ. ಈಗ ಇಲ್ಲಿ ಎಲ್ಲ ಬೇರೆ ಕಾಣ್ತದಲ್ಲ, ಅದನ್ನೇ ನೆಟ್ಟದ್ದು.
ಹಾಂ ಹಾಂ ಹೌದು ಹೌದು.
ಈಗ ನೋಡಿ ಅಷ್ಟು ಒಳ್ಳೆ ಮೆಣಸಿಲ್ಲ.
ಅದೇ.
ಅಂದರೆ ಸುಮಾರೊಂದು 20 ವರ್ಷ ಹಿಂದೆ
ಹಾಂ
ಫಾಸ್ಟ್ ವಿಲ್ಟು ಸ್ಲೋ ವಿಲ್ಟು ಎರಡೂ ಬಂತು ನಮ್ಮಲ್ಲಿ.
ಹಾಂ
ಒಂದು 27 ಕ್ವಿಂಟಲ್ ಅಡಿಕೆ ಏನು ಕಾಳುಮೆಣಸು ಹಾಕೊಂಡಿತ್ತು.
ಹಾಂ
ಒಂದೇ ಒಂದು 2-3 ತಿಂಗಳಲ್ಲಿ ಇಡೀ ನಾಶ ಆಗಿ ಹೋಗಿದೆ ಕಾಳುಮೆಣಸು ನಮ್ಮಲ್ಲಿ, ರೋಗ ಬಂದು ಅದು ಹಾಗೆ.
ಹಾಂ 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 ರೋಗ ಒಂದು. ಹಾಂ
ಮತ್ತು ಕಾಳುಮೆಣಸಿನ ಸಹವಾಸವೇ ಬೇಡ ಅಂತ ಅಪ್ಪ ಇದ್ದರು.
ಹಾಂ
ನಾನೀಗ ಇತ್ತೀಚೆಗೆ ಕೃಷಿಗಿಳಿದ ನಂತರ ಈಗ ಒಂದು 8 ವರ್ಷದಿಂದ ಸ್ವಲ್ಪ ಡೆವಲಪ್ ಮಾಡ್ತಾ ಇದ್ದೇನೆ.
ಅದೇ.
ಡೆವಲಪ್ ಆಗಿದೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಈಗ. ಹಾಗೆ
ಅಂದರೆ ನೀವೇ ರೆಡಿ ಮಾಡೋದೆಲ್ಲ ಜಾಸ್ತಿ ಹೊರಗಿಂದ ತರೋದಕ್ಕೆ?
ಹಾಂ, ರೆಡಿ ಮಾಡ್ತಾ ಇದ್ದೇನೆ. ಹೊರಗಿಂದ ತರ್ತೇನೆ ನಾನು, ನೋಡಿಕೊಳ್ಬೇಕು.
ಅದೇ
ಈಗ ವೈರಸ್ ಕಾಟ ಅದೆಲ್ಲ ತುಂಬ ಬರ್ತಾ ಇದೆ, ಅದರ ಬಗ್ಗೆ ಜಾಗೃತಿ ಆಗಿರಬೇಕು ನಾವು.
ಅದೇ ಅದೇ. ಅಂದರೆ ಈ ಟೈಮಲ್ಲಿ ಕಾಳು ಮೆಣಸಿಗೆ ವೈರಸ್ ಬರ್ತಾ ಉಂಟಾ?
ಅದೇ ಈಗ ಹೊರಗಿಂದ ಕೆಲವು ಏರಿಯಾಗಳಿಂದ, ಪರ್ಟಿಕ್ಯುಲರ್ ಆಗಿ ಎಲ್ಲಿ ಅಂತ ಹೇಳಲಿಕ್ಕಾಗೋದಿಲ್ಲ, ನರ್ಸರಿಯಿಂದ ತಂದ ಇದರಲ್ಲೆಲ್ಲ ವೈರಸ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಅದೇ. ಹಾಂ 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 ಅದೇ. ಹಾಂ ಅದೇ. ಹಾಂ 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 ಹಾಂ
ವೈರಸ್ ಕಂಡದ್ದು ಕೂಡ ಇದೆ, ಅದನ್ನು ಕಿತ್ತು ಒಲೆಗೆ ಹಾಕೋದು ಒಳ್ಳೆಯದು, ಅದನ್ನು ಇಟ್ಟುಕೊಳ್ಳೋದು ಬೇಡ, ಇಲ್ಲದ್ರೆ ಸ್ಪ್ರೆಡ್ ಆಗ್ತದೆ.
ಅದೇ. ಅಡಿಕೆ ಗಿಡದಲ್ಲಿ ಕೂಡ ಆ ಥರ ಇರ್ತದಾ ವೈರಸ್ ಅಂತ?
ಅಡಿಕೆ ಗಿಡದಲ್ಲಿ ಅಂದರೆ ಈಗ ಎಲೆ ಚುಕ್ಕಿ, ಹಳದಿ ರೋಗ ಇದೆಲ್ಲ ಅಲ್ಲ, ಅದು ಹೇಳಲಿಕ್ಕೆ ಆಗೋದಿಲ್ಲ.
ಹಾಂ, ಅದು ನೆಟ್ಟ ಮೇಲೆ ಬರುವುದು ಗಿಡದಲ್ಲಿ? ಹಾಂ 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 ಹಾಂ
ಎಲೆ ಚುಕ್ಕಿ ಅಂದರೆ ನಾವು ಅಡಿಕೆ ಬಿತ್ತು ತಂದರೆ ಅದರಲ್ಲಿ ಕೂಡ ಇರ್ತದೆ, ಎಲೆ ಚುಕ್ಕಿ ಇರ್ತದೆ.
ಹೌದು. ಹಾಂ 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 ಹಾಂ
ಆವಾಗ ಅದು ಕಂಟಿನ್ಯೂ ಆಗೋ ಸಾಧ್ಯತೆಯೂ ಇರ್ತದೆ.
ಹಾಂ ಹಾಂ
ಹಳದಿ ರೋಗ ಅಂದರೆ ಈಗ ಎಲ್ಲ ಕಡೆಯಲ್ಲೂ ಬಂತು ಆಲ್ಮೋಸ್ಟು.
ಅದೇ.
ನಮ್ಮ ಈ ಏರಿಯಾದಲ್ಲಿ ಇಲ್ಲ, ಹತ್ತಿರ ಒಂದು 5-6 ಕಿಲೋಮೀಟ್ರ್ ಆ ಕಡೆ ಎಲ್ಲ ಬಂದಿದೆ.
ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಹಾಂ, ನಮಸ್ತೆ. ಹಾಂ, ಚೆನ್ನಾಗಿದೆ.
ತುಂಬ ಸಮಯ ಆಯಿತು ಕಾಣದೆ.
ಹೌದು ಹೌದು.
ಒಳ್ಳೆ ರೋಗ ಉಂಟಾ ಸರ್ ತೋಟದಲ್ಲಿ?
ಹಾಂ, ಉಂಟು. ಒಂದು ಒಂದು 10 ಮರದಲ್ಲಿ ಉಂಟು. ಮದ್ದು ಬಿಟ್ಟು 60 ದಿವಸ ಆಯಿತು.
ಅದೇ.
ಪ್ರಾರಂಭದ್ದು ಬಿಟ್ಟು ಎರಡನೇದಿಗೆ ಆಗ್ತಾ ಉಂಟು. ಮಗನೇ ಬಿಡೋದು, ಇನ್ನು 4-5 ಬ್ಯಾರೆಲ್ ಬಿಟ್ಟರೆ ಆಯಿತು.
ಟೋಟಲ್ ಎಷ್ಟು ಬ್ಯಾರೆಲ್ ಬೇಕಾಗ್ತದೆ?
ನಮಗೊಂದು ಗಿಡಗಳೆಲ್ಲ ಈಗ ಹೊಸ್ತಿದೆ, ಈಗ ಒಂದು 22 ಬ್ಯಾರೆಲ್ ಬೇಕಾಗ್ತದೆ.
ಹಾಂ,
ಹೌದು ಹೌದು.
22 ಟೋಟಲ್ ಆಗಿ. ಈ ಸರ್ತಿ 22 ಬ್ಯಾರೆಲ್ ಕೂಡ ಮಗನೇ ಬಿಟ್ಟದ್ದು.
ಹಾಂ, ಎರಡನೇ ಸರ್ತಿ ಈಗ ಇನ್ನೊಂದು ಒಂದು 5 ಬ್ಯಾರೆಲ್ ಬಿಟ್ಟರೆ ಫಿನಿಶ್ ಆಗ್ತದೆ, ಮನೆ ಬಿಟ್ಟದೆಲ್ಲ.
ಫಿನಿಶ್. ಅದೇ. ಈಗ ರೋಗ ಬಂದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಏನಾದರೂ ಬೇರೆ ಸೊಲ್ಯೂಷನ್ ಉಂಟಾ?
ಏನಿಲ್ಲ, ಬೋರ್ಡೋ ಬದಲು COCನ ಬಿಡಬೇಕು. ಕಾಪರ್ ಆಕ್ಸಿಕ್ಲೋರೈಡನ್ನು ಬಿಟ್ಟರೆ ಒಮ್ಮೆ ಕಂಟ್ರೋಲ್ ಆಗ್ತದೆ. ಸ್ವಲ್ಪ ಬಿಸಿಲಿರು ಬಿಟ್ಟರೆ ಒಂದು 10-20 ದಿವಸಕ್ಕೆ ಒಮ್ಮೆ ಅದು ಇದ್ದದೆಲ್ಲ ನಾಶ ಆಗಿ ಹೋಗ್ತದೆ.
ಹಾಂ, ಅದೇ
ಸ್ಪ್ರೆಡ್ ಆಗೋದಿಲ್ಲ, ಬೇರೆ ಮರಕ್ಕೆಲ್ಲ ಸ್ಪ್ರೆಡ್ ಆಗೋದಿಲ್ಲ ಅಂತ ಅಷ್ಟೇ. ಮತ್ತು ಬೋರ್ಡನ್ನು ಬಿಡಬೇಕಾಗ್ತದೆ.
ಅದೇ ಅದೇ.
ಒಂದು 30 ದಿವಸಕ್ಕೆ, 20ರಿಂದ 30 ದಿವಸ ಬೋರ್ಡೋ ಬಿಟ್ಟರೆ ಕೂಡ ಮತ್ತೆ ಪುನಃ ಬಿಡಬೇಕು ಈ ಮಳೆಗಾಲದಲ್ಲಿ.
ಯಾಟಿ ಮಳೆಯಲ್ಲಿ ಸಾಮಾನ್ಯ ಯಾವುದು ಕೂಡ ಕಂಟ್ರೋಲ್.
ಆಟಿ ಮಳೆ ಅಂತಲ್ಲ, ನಿಮಗೆ ಕಂಟಿನ್ಯೂಸ್ ಒಂದು 10, 25, 30 ದಿವಸ ಮಳೆ ಬಂದರೆ ಶುರುವಾಗ್ತದೆ ಒಂದು.
ಅದೇ
ಟೆಂಪರೇಚರ್ ಡೌನ್ ಆದರೂ ಹಾಗೆ ಒಂದು 23 ಡಿಗ್ರಿಯಿಂದ ಕೆಳಗೆಲ್ಲ ಬೆಳಗ್ಗಿನ ಹೊತ್ತೊಂದು 9 ಗಂಟೆ ಅಥವಾ ಸಂಜೆ ಒಂದು 4 ಗಂಟೆಗೆ ಬಂದರೆ ರೋಗ ಬರ್ತದೆ ಅಂತಲೇ ಲೆಕ್ಕ ಸಾಮಾನ್ಯವಾಗಿ ಮದ್ದು ಬಿಡದಿದ್ದರೆ.
ಅದೇ. ಈಗ ಬಿಸಿಲೇ ಭಾರಿ ಅಪರೂಪ ಆಗಿದೆ ಅಲ್ಲ?
ಹೌದು ಹೌದು, ಅದೇ ಬಹುಶಃ 55-60 ದಿವಸ ಆಯ್ತಂತ ಬಿಸಿಲೇ ಸರಿ ಬಾರದೆ, ಇಡೀ ದಿವಸ ಬಿಸಿಲು ಬಾರದೆ ಬರ್ತದೆ ನೋಡಿ.
ಅದೇ
ಈಗ ಸ್ವಲ್ಪ ಸ್ವಲ್ಪ ಬರ್ತದೆ, ಅದು ಕಂಟಿನ್ಯೂಸ್ ಸ್ವಲ್ಪ ಸ್ವಲ್ಪ ಅದೇ ಮಳೆ ಬರ್ತಾ ಇದೆ, ಆದರೆ ಬಿಸಿಲು ಕಾಣ್ತಾ ಇದೆ ಅಂತಷ್ಟೇ.
ಅದೇ. ನಿನ್ನೆ ಮತ್ತು ಇವತ್ತು ಸ್ವಲ್ಪ ಬಿಸಿಲು ಕಾಣ್ತಾ ಉಂಟು. ಅದೇ ಅದೇ. ಈಗ ಒಂದು 2-3 ದಿನದಿಂದ ಭಾರಿ ಗಾಳಿ ಕೂಡ ಬರ್ತಾ ಉಂಟು.
ಹೌದು, ನಿನ್ನೆ ಮೊನ್ನೆ ಶುಕ್ರವಾರ ಶನಿವಾರ ವಿಪರೀತ ಗಾಳಿ ಬಂತು. ಅಡಿಕೆ ಮರ ಹೋಗಿದೆ ನಮ್ಮಲ್ಲಿ, 10-20 ಮರಗಳ ಮೇಲೆ ಹೋಗಿದೆ.
ಹೋಗಿದೆ ಅಲ್ಲ?
ಮತ್ತು ಅದರ ಜೊತೆಗೆ ಈ ಕಾಳುಮೆಣಸಿನ ಬಳ್ಳಿಯೆಲ್ಲ ಮೇಲೆ ಹೊದ್ದು ಈ ಗಾಳಿಗೆ ಮತ್ತು ಮಳೆ ಬರುವ ಮಳೆ ಒಂದು 5 ನಿಮಿಷ ಸಿಕ್ಕಾಪಟ್ಟೆ ಬರ್ತದೆ.
ಹಾಂ,
ಆ ಹನಿಗೆ ಬಳ್ಳಿ ಕಟ್ಟಿದ್ರು ಕೂಡ ಮೇಲಿನ ಹೋದ ಬಳ್ಳಿಗಳೆಲ್ಲ ಜಾರಿ ಬೀಳುತ್ತವೆ, ಕಾಳುಮೆಣಸು ಕೂಡ ಬೀಳ್ತದೆ ಅದರ ಜೊತೆಗೆ.
ಬೀಳ್ತದೆ ಅಲ್ಲ.
ಎಲ್ಲ ಕಟ್ಟಬೇಕಷ್ಟೇ ಇನ್ನು ಪುನಃ.
ಕಾಳು ಮೆಣಸಿಗೆ ಏನು ಮದ್ದು?
ಇದು ಬೋರ್ಡವೇ, ಸಾಮಾನ್ಯವಾಗಿ ಬೋರ್ಡ್ ಒಳ್ಳೇದಾಗ್ತದೆ.
ಬೋರ್ಡೋನೆ. ಹಾಂ ಹಾಂ.
ಇಲ್ಲಿ ಬೇರೆ ಬೇರೆ ಮದ್ದುಗಳೆಲ್ಲ ಇವೆ. ಈ ಕೊಳೆ ರೋಗಕ್ಕೆ ಸಂಬಂಧಪಟ್ಟ ಮದ್ದುಗಳೇ ಇರುವಂಥದ್ದು.
ಅದೇ
ಅದಕ್ಕೆ ನಾವು ಬೋರ್ಡನ್ನು ಬಿಟ್ಟದ್ದು.
ಅದೇ. ಹಾಂ.
ಇನ್ನು ಕೆಲವೆಲ್ಲ ಶಿಫಾರಸು ಮಾಡ್ತಾರೆ ಎಲ್ಲ, ಅದಕ್ಕೆ ಚುಕ್ಕಿ ರೋಗಗಳೆಲ್ಲ ಬಂದರೆ ಅದಕ್ಕೆ ಬಿಡಬೇಕು.
ಅದೇ.
ಅಂಥದ್ದೇನು ಬರಲಿಲ್ಲ ಈ ವರ್ಷ, ಮೊದಲು ಬಂದೆಲ್ಲ ಹೋಗಿತ್ತು. ಈ ಒಂದು ಎರಡು ಬಳ್ಳಿಗಳಿಗೆ, ಹಳೆ ಬಳ್ಳಿಗಳಿಗೆ ಸ್ವಲ್ಪ ಬಂದಿದೆ, ಅದು ಕಂಟ್ರೋಲ್ ಆಗಿದೆ ಅಲ್ಲಿಗೆ.
ಹಾಂ ಹಾಂ. ಅದು ರೋಗದ ಲಕ್ಷಣ ಹೇಗೆ? ಹಳದಿ ಆಗ್ತದೆ ಹೇಗೆ ಅದು?
ಎರಡಿದೆ, ಒಂದು ಶೀಘ್ರವಾಗಿ ಬರುವಂಥದ್ದು, ಅದು ನಿಮಗೆ ರೋಗ ಬಂದು ಒಂದು ವಾರದಲ್ಲಿ ಕೊಲ್ಯಾಪ್ಸ್ ಆಗ್ತದೆ ಮದ್ದು ಬಿಡದಿದ್ದರೆ.
ಹಾಂ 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 ಹಾಂ
ಮತ್ತು ನಿಧಾನ ತ್ವರಿತ ಸೊರಗು ಮತ್ತು ನಿಧಾನ ಸೊರಗು ಅಂತ, ನಿಧಾನ ಸೊರಗು ಸ್ವಲ್ಪ ದಿವಸ ಆಗಿ ಹೋಗುವಂಥದ್ದು, ಮದ್ದು ಬಿಟ್ಟರೆ ಸರಿ ಆಗ್ತದೆ, ಬೋರ್ಡವನ್ನು ಬಿಡಬೇಕಾಗ್ತದೆ.
ಹಾಂ ಹಾಂ. ಅಂದರೆ ಹಳದಿ ಆಗ್ತದೆ ಅದು?
ಅದು ಹಾಂ ಹಳದಿ ಆಗ್ತದೆ, ಹಳದಿ ಆಗ್ತದೆ.
ಅದೇ
ಮತ್ತು ಚುಕ್ಕಿ ಬಂದು ಹಾಗೆ ಹೋಗ್ತದೆ ಅದು.
ಅದೇ. ಚುಕ್ಕಿ ರೋಗ ಕೂಡ ಅದು ಕೂಡ ಇದು ಅಡಿಕೆ ಬರ್ತದೆ, ಅದೇ ಚುಕ್ಕಿ ರೋಗನಾ?
ಹೌದು ಹೌದು. ಆ ಚುಕ್ಕಿ ಅಲ್ಲ, ಇದು ಕೊಳೆ ಚುಕ್ಕಿ ಬರೋದು. ಎಳತು ಸ್ವಲ್ಪ ಎಳತು ಎಲೆಗೆ ಪ್ರಾರಂಭ ಆಗ್ತದೆ. ಈ ಅದು ಫ್ಲವರಿಂಗ್ ಆಗೋ ಸೀಸನಲ್ಲಿ ಚಿಗುರು ಬರ್ತದೆ.
ಹಾಂ ಹಾಂ.
ಈ ವಿಪರೀತ ಮಳೆ ಬರುವಾಗ ಬಹುಶಃ ಅದು ಫೋಟೋಸಿಂಥಿಸಿಸ್ ಎಲ್ಲ ಸರಿ ಆಗದೆ ಕೊಳೆ ರೋಗ ಬರುವಂಥದ್ದು. ಅದು ಮತ್ತೆ ಸ್ಪ್ರೆಡ್ ಆಗಿ ಇಡೀ ಗಿಡಕ್ಕೆ ಒಂದು ಬುಡದಿಂದಲೇ ಶುರುವಾಗ್ತದೆ ಅದು.
ಅದೇ.
ಈ ನೆಟ್ಟ ಬಳ್ಳಿ ಕೂಡ ನೋಡಿ ಬರ್ತದೆ ಹೀಗೆ.
ಹೌದಾ? ಬುಡದಿಂದಲೇ ಅಲ್ಲ?
ಹೌದು ಹೌದು ಹೌದು, ಕೊಳ್ತು ಹೋಗೋದು, ಬುಡದಿಂದ ಕೊಳ್ತು ಹೋಗ್ತದೆ.
ಅದು ಹಳದಿ ಆಗೋದಾ ಬುಡದಿಂದಲೇ? ಕೊಳ್ತೋಗೋದು. ಹಾಂ ಹಾಂ. ಇದೀಗ ಕಾಳು ಮೆಣಸೆಲ್ಲ ನಿಮ್ಮಲ್ಲಿ ಮಾಡಿರುವಂಥದ್ದು?
ಹಾಂ, ಹೆಚ್ಚಿದ್ದು ನಮ್ಮಲ್ಲಿದೆ, ಆದರೂ ಹೊರಗಿನ ತರ್ತೇವೆ ನಾವು. ಈಗ ನನ್ನಲ್ಲಿ ಕೊಲಾಪ್ಸ್ ಆಯ್ತಲ್ಲ, ಒಂದು 25 ಕ್ವಿಂಟಲ್ ಮೇಲೆ ಬರ್ತಿತ್ತು ನನಗೆ 2099, 2000, 2001 ಹೀಗೆಲ್ಲ.
ಅದೇ ಅದೇ ಅದೇ.
ಮತ್ತು ಅದು ಒಂದೇ ಒಂದು 10-20 ದಿವಸಗಳಲ್ಲಿ ಸಾವಿರಗಟ್ಟಲೆ ಬಳ್ಳಿ ಹೋಗಿದೆ ನನ್ನದು.
ಹಾಂ
ಟ್ರೈಕೋಡರ್ಮ ಅಥವಾ ಬೋರ್ಡು ಎಂತ ಬಿಟ್ಟರು ಕೂಡ ಕಂಟ್ರೋಲ್ ಆಗಲಿಲ್ಲ.
ಹಾಂ ಹಾಂ
ಸ್ವಲ್ಪ ನೀರು ನಿಲ್ಲುವ ಇದಿತ್ತು, ತೋಟಕ್ಕೆ ಮಣ್ಣಿಡಿಸಿದೆ ಅದನ್ನು ಮೊದಲನೇ ವರ್ಷ.
ಹಾಂ ಹಾಂ ಹಾಂ
ನೀರು ನಿಲ್ಲೋದು ಅದು ಮೊದಲ ಕಾರಣ. ನೀರು ಬಿದ್ದರೆ ಈಗಿನ ವೀಡ್ ಮ್ಯಾಟು ಅದು ಇದೆಲ್ಲ ಏನಿರಲಿಲ್ಲ ಆ ಕಾಲದಲ್ಲಿ.
ಹಾಂ. ನೀರು. ಹಾಂ ಹಾಂ ಹಾಂ.
ಸ್ವಲ್ಪ ನೀರು ಜಾಸ್ತಿ ನಿಂತೋಗಿ ಹೌದು ಕೊಳ್ತು ಹೋಗ್ತದೆ.
ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಕೊಳ್ತೋಗ್ತದೆ.
ಮತ್ತು ಇದು ಯಾವುದು? ಇದು ಕಾಳುಮೆಣಸಿನ ಜಾತಿ ಯಾವುದಿದು?
ನನ್ನಲ್ಲಿ ಮಲಯಾಳಿ ಬಳ್ಳಿ ಅಂತಿತ್ತು ಮೊದಲು, ಪಣಿಯೂರಿತ್ತು, ಕರಿಮುಂಡ, ಇಷ್ಟು ಮೂರು ವೆರೈಟಿ ನನ್ನಲ್ಲಿ ಇರುತ್ತೆ.
ಹಾಂ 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 ಹಾಂ
ಪಣಿಯೂರಲ್ಲಿ ಒಂದು ಪಣಿಯೂರು ಒಂದು ಮಾತ್ರ, ಮತ್ತು ಅದರ ಮತ್ತಿನ ಬಳ್ಳಿ ನಾನು ಡೆವಲಪ್ ಮಾಡಲಿಲ್ಲ.
ಹಾಂ ಹಾಂ ಹಾಂ
ಡೆವಲಪ್ ಮಾಡಬೇಕಂತ ಯೋಚನೆ ಮಾಡಲ ಅಂತಲ್ಲಿ ಕೊಳ್ಳೆ ರೋಗ ಬಂತು.
ಅದೇ.
ಹಾಗೆ ಅದನ್ನು ಒಂದು 4-5 ವರ್ಷ ಸುದ್ದಿಯೇ ಬಿಟ್ಟಿದ್ದೆ, ಬೇಡಲೇ ಬೇಡ ಅಂತ.
ಹಾಂ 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 ಹಾಂ
ನೆಟ್ಟದ್ದು ಹೋಯಿತು. ಇತ್ತೀಚಿನ 3-4 ವರ್ಷದಿಂದ ಈಗ ವಾಪಸ್ ನೆಡ್ತಾ ಇದ್ದೇವೆ.
ಅದೇ ಪನ್ನೀರು. ಅದೇ
ಪಣಿಯೂರು ಒಂದನ್ನೇ ಮ್ಯಾಕ್ಸಿಮಮ್ ಅದುವೇ. ಮತ್ತು ಮಲಯಾಳಿ ಬಳ್ಳಿ ಎಲ್ಲ ಇಲ್ಲ ನನ್ನ ಹತ್ರ, ವೆರೈಟಿ ಇಲ್ಲ ಈಗ.
ಅದೇ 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 ಪನ್ನೀರಾದರೆ ಅದು ಸೈಜು ಕೂಡ ಒಳ್ಳೆಯದು ಬರ್ತದಲ್ಲ.
ಗೆರೆ ತುಂಬ ಬರ್ತದೆ, ಮತ್ತು ವರ್ಷವೂ ಇಲ್ಲೂ ಬರ್ತದೆ.
ಅದೇ.
ಎಲ್ಲ ಎಲ್ಲ ಪಣಿಯೂರು ಇರುವಂಥ ಕಾಳು ದೊಡ್ಡ
ಈಗ ಶೂಟರ್ ಅಂತ ಹೇಳ್ತೇವೆ, ಅದೆಲ್ಲ ಅದುವೇನಾ ಅದರಲ್ಲಿ ಬರೋದು?
ಅಲ್ಲ, ಇದು ಎಲ್ಲ ಟಾಪ್ ಶೂಟ್ರಲ್ಲ.
ಹಾಂ
ಈ ನಮ್ಮಲ್ಲಿ ಈ ಆಡು ಭಾಷೆಯಲ್ಲಿ ಕೇರು ಬಳ್ಳಿ ಅಂತ ಹೇಳ್ತೇವೆ ಅದಕ್ಕೆ.
ಹಾಂ
ನೆಲದಲ್ಲಿ ಅದನ್ನು ಕೂಡ ಕಟ್ಟಿಂಗ್ಸ್ ಮಾಡಿ ಹಾಕಿದ್ದು ಆಗ್ತದೆ, ಆಗದೇನು ತೊಂದರೆ ಇಲ್ಲ, ಯಾವ ಬಳ್ಳಿಯೂ ಆಗ್ತದೆ.
ಅದೇ ಅದೇ.
ಆದರೆ ಟಾಪ್ ಶೂಟ್ನ ಇಟ್ಟರೆ ನನ್ನ ಅನುಭವದಲ್ಲಿ ಈ ಬಿದ್ದ ಮರಗಳದ್ದೆಲ್ಲ ನಾವು ಟಾಪ್ ಶೂಟು ಅಂತ ಕನ್ಸಿಡರ್ ಮಾಡಿ ಅದನ್ನು ನೆಟ್ಟಿದ್ದೇವೆ.
ಹಾಂ
ಅದಕ್ಕೆ ರೋಗ ಕಡಿಮೆ ಅಂತ, ಬೇರಿಗೆ ಬರುವ ರೋಗ ಅದಕ್ಕೆ ಕಡಿಮೆ, ಮತ್ತು ಬೇಗ ಬರ್ತದೆ, ಅಡಿಯಿಂದ ಒಳ್ಳೆ ಮೆಣಸಾಗ್ತದೆ, ಸ್ವಲ್ಪ ಬಂಬಲಾಗಿ ಬರ್ತದೆ.
ಕಡಿಮೆ. ಅದೇ. ಈಗ ಟಾಪ್ ಶೂಟ್ ಅದು ಮಾಡಿದೆ, ಅದು ಎಷ್ಟು ವರ್ಷದಲ್ಲಿ ಗರಿ ಬರ್ತದೆ?
ನಿಮಗೆಲ್ಲ ಅದು ಬಳ್ಳಿ ಬೆಳವಣಿಗೆ ಹೊಂದಿಕೊಂಡು ಈ ಸ್ವಲ್ಪ ಉದ್ದ ಬಳ್ಳಿ ಅಂದರೆ ಆ ವರ್ಷವೇ ಬರ್ತದೆ.
ಅದೇ ಅದೇ ಅದೇ. ಹಾಂ ಹಾಂ
ಜೀವ ಹಿಡಿತು ಅಂತಂದರೆ ಮತ್ತಿನ ವರ್ಷ ಚೆನ್ನಾಗಿ ಬರ್ತದೆ.
ಅದೇ.
ಕುಡಿ ಬಳ್ಳಿ ಅಲ್ಲ, ಚಿಗುರು ಬಂತು ಅಂತಾರೆ ಬರ್ತದೆ ಅದರಲ್ಲಿ. ತೊಟ್ಟೆ ಗಿಡದಲ್ಲಿ ಒಂದೇ ಗಂಟೆ ಇರೋದು ಇದು.
ಹಾಂ ಹಾಂ
ಮತ್ತು ಸ್ವಲ್ಪ ಅದ್ರಲ್ಲಿ ಬೆಳೆದ ಎಲೆಯನ್ನು ನಾವು ತೆಗಿಬೇಕಾಗ್ತದೆ, ಇಲ್ಲದ್ರೆ ಆಹಾರ ಅದರಲ್ಲಿ ಹೋಗ್ತದೆ.
ಅದೇ ಅದೇ.
ಅದನ್ನು ತೆಗೆದರೆ ಸರಿಯಾಗಿ ಚಿಗುರು ಬರ್ತದೆ ಅಂತ ಅಷ್ಟೇ.
ಚಿಗುರು.
ಸ್ವಲ್ಪ ಬೆಳೆದರೆ ಒಳ್ಳೆಯದು.
ತೋಟಕ್ಕೆ ಎಂತೆಲ್ಲ ಗೊಬ್ಬರ ಹಾಕ್ತೀರಿ ಸರ್?
ನಾನು ಹಟ್ಟಿ ಗೊಬ್ಬರ
ಹಾಂ ಹಾಂ
ರೊಟೇಟ್ ಮಾಡೋದು. ಈಗ ಅಂದರೆ ಕೃಷಿ ಜಾಸ್ತಿ ಆಗುವ ಅಡಿಕೆ ಮತ್ತು ಎಡೆಗಿಡಲ್ಲಾಗಿ ಸಂಖ್ಯೆಗಳು ಜಾಸ್ತಿ ಆಯಿತು.
ಹೌದು.
ಸಂಖ್ಯೆಗಳು ಜಾಸ್ತಿ ಆಗುವ ರೊಟೇಟ್ ಮಾಡ್ತಾ ಇರೋದು, ಒಂದೇ ವರ್ಷ ಹಾಕೋದು ಅಂತಲ್ಲ.
ಹಾಂ ಹಾಂ ಹಾಂ
ಹಟ್ಟಿ ಗೊಬ್ಬರ ಒಂದೊಂದು ಬಟ್ಟಿ ಫುಲ್ ಹಾಕ್ತೇನೆ. ಆಮೇಲೆ NPKಯನ್ನು ಕೊಡ್ತೇನೆ.
ಅದೇ ಅದೇ
ನಾನು ಶುದ್ಧ ಸಾವಯವ ಅಲ್ಲ, ಅಡಿಕೆಗೆ ನಾನು ರಾಸಾಯನಿಕವನ್ನು ಬಳಸ್ತೇನೆ.
ಅದೇ
ಆದರೆ ಸಿಕ್ಕಾಪಟ್ಟೆ ಎಲ್ಲರೂ ಖಾಲಿ ರಾಸಾಯನಿಕ ಅಲ್ಲ, ಸಾವಯವವನ್ನು ಚೆನ್ನಾಗಿ ಕೊಟ್ಟು ಅರ್ಧ ತೋಟಕ್ಕೆ ಸೊಪ್ಪು ಮಾಡಿಸಿ ಒಂದು ಬಟ್ಟಿ ಗೊಬ್ಬರ ಹಾಕ್ತೇನೆ, ಮತ್ತು ಅರ್ಧ ತೋಟಕ್ಕೆ ಹೀಗೆಲ್ಲ ವರ್ಷ ಅವಧಿ ಮಾಡ್ತೀವಿ.
ಅದೇ
ಈ ವರ್ಷದ್ದು ಸ್ಟಾರ್ಟೇ ಮಾಡಲಿಲ್ಲ, ಇಲ್ಲಿ ಮಳೆಯಿಂದಾಗಿ ಅದರ ಸುದ್ದಿಗೆ ಹೋಗಲಿಲ್ಲ.
ಅದೇ
ಸೊಪ್ಪು ಕೂಡ ಕೊಡ್ತೇನೆ. ಮತ್ತು ಹೊರಗಿಂದ ತರಿದರೆ ಕುರಿ ಹಿಕ್ಕೆ ಇದನ್ನೆಲ್ಲ ತಂದು ಕೊಡ್ತೇನೆ.
ಅದೇ. ಕಾಳು ಮೆಣಸಿಗಿಂತ ಬೇರೆ ಏನಾದರೂ ಗೊಬ್ಬರ ಬೇಕಾ ಸಪ್ರೇಟು?
ಇಲ್ಲ, ಇದಕ್ಕೆ ಕೊಡುವಾಗಲೇ ಕೊಡೋದು ಅದಕ್ಕೆ ಜನರು ಅದಕ್ಕೆ ಪ್ರತ್ಯೇಕ ಕೊಟ್ಟರೆ ಒಳ್ಳೆಯದು.
ಅದೇ. ಹಾಂ ಹಾಂ
ಈ ಆಳಿನ ಸಮಸ್ಯೆ ಮತ್ತು ಹಾಗೆಲ್ಲ ಅದಕ್ಕೆ ಪ್ರತ್ಯೇಕ ಮಾಡಲಿಕ್ಕಿಲ್ಲ. ಇದಕ್ಕೆ ಕೊಡುವಾಗ ಅದಕ್ಕೊಂದು ಸ್ವಲ್ಪ ಜಾಸ್ತಿ ಕೊಟ್ಟು ಬಿಡೋದು. ಕಾಳುಮೆಣಸು ಒಳ್ಳೆ ಇರೋದಕ್ಕೆ ಅದರ ಬುಡಕ್ಕೆ ಸ್ವಲ್ಪ ಜಾಸ್ತಿ ಹಾಕಿ ಬಿಡುವಂಥದ್ದು.
ಅದೇ ಅದೇ. ಈಗ ಟೋಟಲ್ ಎಷ್ಟು ದನ ಉಂಟು ಸರ್?
ದನ ನನ್ನ ಹತ್ರ ಈಗ ದೊಡ್ಡ ಸಣ್ಣ ಸೇರಿ ಒಂದು 12 ಉಂಟು ಈಗ.
12.
ಹೌದು, 2 ಹಾಲು ಕರೀತದೆ, ಮತ್ತೊಂದು 5-6 ಗಬ್ಬದ್ದುಂಟು, ಮತ್ತು ಕರುಗಳುಂಟು, ಒಂದು ಹೋರಿ ಉಂಟು.
ಹಾಂ ಹಾಂ. ಆಗ ಬರುವಾಗ ಒಂದು ನೋಡಿದೆ, ಬಿಳಿ ಒಂದು ಕರು ಇತ್ತು.
ಹಾಂ ಹಾಂ ಹೌದು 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 ಹೌದು. ಅದು ಹಾಲು ಖಾಲಿ.
ಅದೇ ಅದು ಶ್ವೇತ.
ಅದು ಅದು ಶ್ವೇತಕಪಿಲದಾಗೆ ಕಾಣ್ತದೆ ನೋಡುವಾಗ.
ಅದೇ.
ನಮ್ಮದರಲ್ಲೇ ಅದು ನಮ್ಮ
ಮತ್ತು ಎರೆಹುಳುವಿನ ಗೊಬ್ಬರ ಕೂಡ ಹಾಕ್ತೀರಾ ಸರ್?
ಮಾಡ್ತೇನೆ ನಾನು. ಮೊದಲು ತೋಟದಲ್ಲೇ ಮಾಡ್ತಿದ್ದೆ.
ಅದೇ. ಹಾಂ
ಅದು ಅದಕ್ಕೇನಂತ ಹೇಳಿದರೆ ಈ ಹಂದಿಗಳು ಬಂದು ಮತ್ತು ಹೆಗ್ಗಣೆಲ್ಲ ಬಂದು ತುಂಬ ಹೋಗ್ತದೆ.
ಹಾಂ ಹಾಂ.
ಹಾಗೆ ಒಂದು ಬೇರೆ ಸಪ್ರೇಟ್ ಮಾಡಿದ್ದೇನೆ ಅಲ್ಲೀಗ.
ಅದೇ.
ಈ ಮಳೆಗಾಲದ ಸೋಗೆಯನ್ನೆಲ್ಲ ಒಂದು ಕಡೆ ಇದು ಮಾಡಿ ಕಂಪೋಸ್ಟ್ ಮಾಡಿ ಅದಕ್ಕೆ ಗೊಬ್ಬರ ಹಾಕಿ ಎರೆಹುಳ ಗೊಬ್ಬರ ಮಾಡ್ತಿದ್ದೆ. ಅದು ನಿಮಗೆ ಕೆಲವು ದಿವಸ ಜೋರು ಮಳೆ ಬರುವಾಗ ಹಂದಿ ಬಂದು ಹೋಗಿ ಅದನ್ನು ಅಪ್ರೂಟ್ ಮಾಡಿ ಇರ್ತದೆ, ಅದೇ ಕೆಲಸ ಆಗ್ತದೆ.
ಅದೇ ಅದೇ.
ಆಗ್ತದೆ ಗೊಬ್ಬರ ಎರೆಹುಳ ಅದರ ಇದೆ ನನ್ನ ಹತ್ರ ಈಗ ಎಲ್ಲ ಇದರ ಬುಡ ಸಾಕಷ್ಟಿದೆ. ನಾನು ಪ್ರತ್ಯೇಕ ಮಾಡಿ ಕೊಡುವ ಅವಶ್ಯಕತೆ ಕಾಣೋದಿಲ್ಲ.
ಅದೇ ಅದೇ.
ಎರೆಹುಳ ಮಾಡ್ತೇನೆ ನಾನು, ಒಂದು ತೊಟ್ಟಿ ಇದೆ, ಮತ್ತು ರಾಶಿ ಗೊಬ್ಬರ ರಾಶಿ ಹಾಕಿ ಅದನ್ನು ಕೂಡ ಮಾಡ್ತೇನೆ.
ಅದೇ
ಬಂತಷ್ಟು ಅದನ್ನು ಹಾಕಿ ಬಿಡೋದು, ಇಡೀ ತೋಟಕ್ಕೆ ಅಂತ ಹಾಕಲಿಕ್ಕೆ ಆಗೋದಿಲ್ಲ. ಉಂಟು ಸ್ವಾಭಾವಿಕವಾಗಿ ಎರೆಹುಳ ಉಂಟು, ಈಗ ಮೇಲೆ ಉಂಟು, ಬಗ್ಗಿ ಬೀಳ್ತದೆ ನೀರಿನ ಫೋರ್ಸಿಗೆ.
ಅದೇ ಅದೇ. ಉಂಟು. ಅದೇ. ಹಾಂ, ಕಾಳುಮೆಣಸು ಬಳ್ಳಿ ಬೀಳುವುದು ನೀರಿನ ಫೋರ್ಸಿಗೆ.
ಆ ಮೇಲಿಂದ ನೀರು ಒಳ್ಳೆ ಗಾಳಿ ಬರ್ತದೆ, ಒಳ್ಳೆ ಫೋರ್ಸಲ್ಲಿ ಬರ್ತದೆ ನೀರು.
ಹೌದು ಹೌದು. ಹಾಂ.
ಫೋರ್ಸಲ್ಲಿ ಬರುವಾಗ ಅದು ಬಿದ್ದೋಯ್ತು ಅಂತ.
ಅದೇ.
ಮತ್ತು ಮೇಲೆ ಹೋದಾಗ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಒಂದು ಈ ನೀಟೆಲ್ಲ ಕಟ್ಟಬೇಕು, ಹೆದರಿಕೆ ಆಗ್ತದೆ.
ಹೌದು.
ಈಗ ಒಂದು ಬಳ್ಳಿ ನೆಟ್ಟರೆ ಜಾರದು ಅಂತ ಹೇಳುದು, ಒಂದು ಬಳ್ಳಿ ಅಲ್ಲ, ತುಂಬ ಬಳ್ಳಿ ಇದ್ದರೂ ಜಾರ್ತದೆ.
ಜಾರ್ತದೆ ಅದೇ.
ಅಷ್ಟು ಈಗ ಬರುವ ಮಳೆಗಳಾಗಿ ಒಂದು 10 ನಿಮಿಷ ಬರುವ ಮಳೆ ಕೂಡ ಸಿಕ್ಕಾಪಟ್ಟೆ ಬರ್ತದೆ ಅಂತ.
ಹೌದು. ಸಿಕ್ಕಾಪಟ್ಟೆ.
ಹನಿಗಳು ದೊಡ್ಡ, ಮತ್ತು ಅದರ ಇದರಲ್ಲೇ ನೀರು ಇಳೀತದೆ ನೋಡಿ ಕೊಬೆಯಲ್ಲಿ.
ಹೌದು. ಹೌದು
ಕೊಬೆಯಲ್ಲಿ ಇಳಿದ ನೀರಿನ ಫೋರ್ಸಿಗೆ ಜಾರಿ ಬಿಡುದು ನೋಡಿ. ಇಲ್ಲೆಲ್ಲ ಎಲ್ಲ ಅಷ್ಟು ಹತ್ರಕ್ಕೆ ಕಟ್ಟಿದ್ದೇನೆ ನಾನು.
ಹೌದು. ಎಲ್ಲ.
ಇದು ಬಳ್ಳಿ ಮೇಲೆ ಹೋಗಿತ್ತು, ಕಟ್ಟಿದ ಬಳ್ಳಿ ನೋಡಿ ಹೀಗೆ ಮೇಲೆ ಹೋಗಿತ್ತು, ನೀರಿನ ಫೋರ್ಸಿಗೆ ಅದು ಹೀಗೆ ಬಗ್ಗಿ.
ಹೌದು. ಅದು ಆ ಬಗ್ಗಿದಲ್ಲಿ ಕೂಡ ಇಲ್ಲಿ ಸ್ವಲ್ಪ
ಹಾಂ, ಡ್ಯಾಮೇಜ್ ಅದರ ಚಿಗುರು ಬರ್ತದೆ.
ಚಿಗುರು ಬರ್ತದಲ್ಲ.
ಇದು ಬೆಳೀತು ಅಂತ ನನಗೆ ಟಾಪ್ ಶೂಟ್ ನೆಡಲಿಕ್ಕೆ ಆಗ್ತದೆ. ಹಾಗೆ ಬೆಳೀಲಿಕ್ಕೆ ಬಿಡುವುದಲ್ಲಿ ಅದನ್ನು ಟಾಪ್ ಶೂಟ್ ತೊಟ್ಟೆಗೆ ಹಾಕಿ ಅಥವಾ ನೆಡಲಿಕ್ಕೆ ಆಗ್ತದೆ.
ಹಾಂ ಹಾಂ. ಹೌದು ಹೌದು ಹೌದು
ಈಗ ಆ್ಯಕ್ಚುಲಿ ನೆಡುವ ಸಮಯ ಅಲ್ಲ, ಇನ್ನೊಂದು ಸ್ವಲ್ಪ ಒಂದು ವಾರ ಕಳೆದ್ರೆ ನೆಡಬಹುದು.
ಹೌದು.
ಕೋಕೋ ಬರ್ತಿತ್ತು ಇಡೀ ತೋಟದಲ್ಲಿ.
ಇದು ಈಗ F1.
ಎಪ್ಪನ್ನು ವಾಪಸ್ ರೀಪ್ಲಾಂಟ್ ಮಾಡಿದ್ದು, ಕ್ಯಾಂಪ್ಕೋದವರು ಸಪ್ಲೈ ಮಾಡಿದ್ದು.
ಹಾಂ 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 ಹಾಂ. ಬೇರೆ ಯಾವುದೆಲ್ಲ ಉಂಟು ಸರ್ ಆದರೆ F1?
ಯಾವುದು ಕೊಕ್ಕದಲ್ಲಿ?
ಅಲ್ಲ ಅಲ್ಲ, ಹಾಂ, ಕೊಕ್ಕೋದಲ್ಲಿ.
ಕೊಕ್ಕದಲ್ಲಿ ಒಂದು 2-3 ವೆರೈಟಿಗಳು ಉಂಟು, ನನಗೆ ಹೆಸರು ನೆನಪು ಬರೋದಿಲ್ಲ.
ಹಾಂ
ಎಲ್ಲ ಆಫ್ರಿಕನ್ ಕಟ್ಟಿ ಗಾನಾದಿಂದೆಲ್ಲ ಬಂದು ಇಲ್ಲಿ ಡೆವಲಪ್ ಆದ್ದು ನಮ್ಮಲ್ಲಿ.
ಹಾಂ ಹಾಂ ಹಾಂ
ಎಲ್ಲ ವೆರೈಟಿದಿತ್ತು ಮೊದಲು. ಮೊದಲು ನನ್ನ ಹತ್ರ ಗ್ರಾಫ್ಟೆಡ್ ತುಂಬ ಇತ್ತು, ಅದನ್ನು ಕೂಡ ಕಡಿದಿದ್ದೇನೆ.
ಹಾಂ ಹಾಂ ಹಾಂ
ಕಡಿದು ಅಂತೇಳಿದರೆ ಕೊಕ್ಕ ಒಂದು ಕೊಳೆ ರೋಗ, ಅದಕ್ಕೆ ಮದ್ದು ಬಿಡ್ತಾ ಬೇಕು ಒಂದು.
ಹಾಂ.
ಎರಡನೇದು ಅಳಿಲು, ಆಮೇಲೆ ಇಲಿ, ಬೆರು, ಮಂಗ.
ಹೌದು. ಹಾಂ
ಮ್ಯಾಕ್ಸಿಮಮ್ ಮಂಗ ಹಾಳು ಮಾಡೋದಿಲ್ಲ. ನನ್ನ ತೋಟದಿಂದ ಮಂಗ ಹೋಗ್ತಾ ಇರಲಿಲ್ಲ.
ಹಾಂ
ಹಾಗೆ ಅಡಿಕೆ ನಳ್ಳಿ ತಿನ್ನೋದು, ಕೊಕ್ಕ ತಿನ್ನೋದು, ಬೊಂಡ ತಿನ್ನೋದು.
ಹಾಂ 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 ಹಾಂ.
ಈಗ ಅದಕ್ಕೆ ಬೇಕಾಗಿ ಅದನ್ನು ಕಡಿದು ಬಿಟ್ಟೆ. ಕೊಕ್ಕ ಕಡಿದ ಮೇಲೆ ಮಂಗ ಬರೋದು ಕಡಿಮೆ ಆಯಿತು ತೋಟಕ್ಕೆ.
ಕಡಿಮೆ ಆಯ್ತು ಈಗ.
ಹೌದು ಹೌದು,
ಈಗ ಕೊಕ್ಕೋದಲ್ಲಿ F1ಗೆಲ್ಲ ರೋಗ ಬರೋದು ಕಡಿಮೆನಾ?
ಅಲ್ಲ ಬರ್ತದೆ, ಎಲ್ಲ ಕೊಕ್ಕೋಕ್ಕೂ ಬರ್ತದೆ. ಈಗ ಅದು ಒಂದು ಇದರಾಗೆ ನಮ್ಮ ಕೊಳೆ ರೋಗದಾಗೆ ಕಪ್ಪು ಉಂಟು.
ಬರ್ತದೆ. ಈ ಸಮಯದಲ್ಲಿ ಫುಲ್ಲು ಕಪ್ಪಾಗ್ತದಲ್ಲ ಒಂದು
ನನ್ನ ಹತ್ರ ಬದಿ ಬದಿಯಲ್ಲಿರೋ ಬಿಟ್ಟಿದ್ದೆ ನಾನು, ಎಲ್ಲ 100ಕ್ಕೆ 100 ಕಡಿಯಲಿಲ್ಲ.
ಪಾಚಿ ಹಿಡ್ದಾಗೆ.
ಹೌದು, ಅದು ಮದ್ದು ಬಿಟ್ಟರು ಕೂಡ ಬರ್ತದೆ. ನಿಮಗೆ 20 ದಿವಸಕ್ಕೊಮ್ಮೆ ಮದ್ದು ಬಿಡಬೇಕು ಅದಕ್ಕೆ.
ಹೌದು.
ನಾವು ಮದ್ದು ಬಿಡೋದಕ್ಕೆ ಚುಕ್ಕಿ ಬಂದು ಕಪ್ಪಾಗಿ ಹೋಯ್ತದೆ ಎಲ್ಲ.
ಅದೇ ಅದೇ ಅದೇ.
ಕಪ್ಪದು ಒಳ್ಳೇದಾಗುದಿಲ್ಲ ಅಲ್ಲ ಎಲ್ಲ ಹಾಳು.
ಇಲ್ಲ, ಅದು ಕಪ್ಪದು ಎಲ್ಲ ಹಾಳೆದು, ಅದು ಸೀಡ್ಸ್ ಡೆವಲಪ್ ಆಗೋದಿಲ್ಲ ಒಳಗೆ.
ಅದೇ ಅದೇ
ದೊಡ್ಡದು ಕೂಡ ಕಪ್ಪದದು ಕ್ವಾಲಿಟಿ ಇರುವುದಿಲ್ಲ. ಅದನ್ನು ನಾವು ಅತ್ಲೆ ಕಂಪೋಸ್ಟ್ಗೆ ಹಾಕಿ ಹಾಳು ಮಾಡೋದು, ಮತ್ತೇನು ಮಾಡೋದು, ಬೇರೆ ದಾರಿ ಇಲ್ಲ ಅದಕ್ಕೆ.
ಅದೇ ಅದೇ
ಕೆಲವು ಮರಗಳಲ್ಲಿ 200-300 ಕೊಕ್ಕಗಳು ಹಾಗೆ ಉಂಟು ಕಪ್ಪಾಗಿ ಇದ್ದದನ್ನು.
ಅದೇ ಅದೆಂತ?
ಮತ್ತು ಮೊನ್ನೆ ಪ್ರಾರಂಭದಲ್ಲಿ ಬೋರ್ಡ ಬಿಡೋದಕ್ಕೆ ಬಿಟ್ಟಿದ್ದೇವೆ, ಜೂನ್ ಫಸ್ಟಿಗೆ ಬಿಟ್ಟಾಯ್ತು ಒಮ್ಮೆ.
ಹಾಂ ಹಾಂ
ಪುನಃ ಬಿಡುವಾಗ ಮಳೆ ಬಿಡೋದಿಲ್ಲ, ಏನು ಮಾಡೋದು, ಅಥವಾ ರೋಗ ಬಂದಾಯಿತು.
ಹೌದು,
ಮತ್ತು ಅಡಿಕೆ ಹಾಗೆ ಅದು 2-3 ದಿವಸದಲ್ಲಿ ಕಪ್ಪಾಗಿ ಹೋಗ್ತದೆ ಕೊಳೆ ರೋಗದಲ್ಲಿ ಬಿದ್ದಾಗ.
ಆಗ್ತದೆ.
ಮತ್ತು
ಕೊಕ್ಕದ ರೋಗ ಏನಾದರೂ ಅಡಿಕೆಗೆ ಆಗ್ಬೋದಾ, ಬರ್ಬೋದಾ?
ಕೊಕ್ಕದ ರೋಗ ಅಂತಲ್ಲ, ಅದಕ್ಕೆ ಬರೋದು ಸಹ ಇದೇ ಪೈಟಾಪ್ಥೆರಾವೇ ಬರೋದು, ಬೇರೆ ಯಾವುದಲ್ಲ. ಹಾಗೆ ಹೇಳಿಕೊಂಡು ಅಷ್ಟು ತೀವ್ರವಾಗಿ ಅದಕ್ಕೆ ಇರೋದಿಲ್ಲ ಕೊಕ್ಕದಲ್ಲಿ.
ಹೌದು ಹೌದು.
ಅಡಿಕೆಯಲ್ಲೇ ಹಾಗಲ್ಲ, ಅದು ಒಂದಕ್ಕೊಂದು ಗಾಳಿಯಲ್ಲಿ ಹರಡ್ತದೆ, ಇದರಲ್ಲೂ ಹರಡ್ತದೆ, ಕೊಕ್ಕದಲ್ಲಿ ಕೂಡ ಹರಡುವಂಥದ್ದೇ.
ಅದು
ಎರಡು ಒಂದೇ, ಸಾಮಾನ್ಯವಾಗಿ ಒಂದೇ, ಕೊಳೆ ರೋಗ ಎರಡು ಒಂದೇ ಅದು.
ಈಗ ಕೊಕ್ಕೋದಲ್ಲಿ ಬಂದು ಈಗ ಬೇಗ ಅದಕ್ಕೆ ರೋಗ ಎಲ್ಲ ಬರ್ತದೆ, ಕಪ್ಪು ಕಪ್ಪಾಗಿ ಎಲ್ಲ ಬೇಗ ಬೀಳ್ತದೆ.
ಹಾಂ, ಬರ್ತದೆ. ಮತ್ತು ನಾವು ಇಷ್ಟೊತ್ತವರೆಗೂ ಕೊಕ್ಕಕ್ಕೆ ಇಂಪಾರ್ಟೆನ್ಸ್ ಕೊಡಲಿಲ್ಲ.
ಹಾಂ
ಇತ್ತೀಚಿನ ಒಂದು 10 ವರ್ಷಗಳಿಂದ ಅದಕ್ಕೆ ಮದ್ದು ಬಿಡೋದು ಮೊದಲು ಇರಲಿಲ್ಲ. ನಾನು ಪ್ರಾರಂಭದಲ್ಲಿ ಒಂದು 15 ವರ್ಷಗಳಲ್ಲಿ <coughs> ಕೊಕ್ಕಕ್ಕೆ ಕಪ್ಪಾಗುವ ರೋಗ ಇರಲಿಲ್ಲ ಇಲ್ಲಿ.
ಹಾಂ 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 ಹಾಂ
ಮತ್ತೊಮ್ಮೆ ಸಡನ್ ಬಂತು, ಮತ್ತು ಪ್ರತಿ ವರ್ಷವೂ ಕಂಟಿನ್ಯೂ ಆಯ್ತದು.
ಅದೇ ಅದೇ ಮದ್ದು ಬಿಡಬೇಕಂತ ಅದಕ್ಕೆ ಒಂದು.
ಮದ್ದು ಬಿಡಲೇಬೇಕು, ಬೋರ್ಡನ್ನು ಬಿಡಲೇಬೇಕು.
ಅದೇ.
ನನ್ನ ಲೆಕ್ಕದಲ್ಲಿ 3 ಸಾರಿ ಪ್ರೂನಿಂಗ್ ಆದ ಮೇಲೆ ಒಮ್ಮೆ ಬಿಡಬೇಕು. ಈಗ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಮೊದಲೇ ಸಾಮಾನ್ಯ ಆಗಸ್ಟ್ ಎಂಡಿಗೆ ಸೆಪ್ಟೆಂಬರ್ ಮೊದಲೇ ಪ್ರೂನಿಂಗ್ ಮಾಡಬೇಕು ದೊಡ್ಡ ಗಿಡಗಳನ್ನು.
ಹಾಂ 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 ಹಾಂ
ಒಮ್ಮೆ ಬೋರ್ಡೋ ಬಿಡಬೇಕು. ಆಮೇಲೆ ಫೆಬ್ರವರಿಗೆ ಒಮ್ಮೆ ಬೋರ್ಡೋ ಬಿಡಬೇಕು. ಜನವರಿ ಫೆಬ್ರವರಿ ವಾಪಸ್ ಫ್ಲವರಿಂಗ್ ಬಿಡಬೇಕು.
ಹಾಂ
ಅದು ಪ್ರತಿಯೊಂದು ತಿಂಗಳು ಈ ಕೊಳೆರೋಗಕ್ಕೆ ನಮ್ಮ ಅಡಿಕೆ ಹೇಗೆ ಬಿಡ್ತೇವೆ ಹಾಗೆ ಅದಕ್ಕೆ ಕೂಡ ಬಿಡಬೇಕಾಗ್ತದೆ.
ಹೌದು.
ಇಲ್ಲದ್ರೆ ನಮಗೆ ಫಸಲು ಸಿಗೋದಿಲ್ಲ.
ಅದೇ ಅದೇ
ಪ್ರೂನಿಂಗ್ ಮಾಡಬೇಕು, ಜೊತೆಗೆ ಮದ್ದು ಬಿಡಬೇಕು. ಇದ್ದರೆ ತೊಂದರೆನೇ ಇಲ್ಲ. ಅದೊಂದು ರೀತಿ ಕಲ್ಪವೃಕ್ಷವೇ ನಮಗೆ.
ಅದೇ ಅದೇ ಕಂಟಿನ್ಯೂ ಆಗ್ತದೆ.
F1 ಇದೆಲ್ಲ ಕಂಟಿನ್ಯೂಸ್ ಆಗ್ತದೆ, ಕಂಟಿನ್ಯೂಸ್. ನಿಮಗೆ ಆಫ್ ಸೀಸನ್ ಅಂತಿಲ್ಲ, ಬಿಡುವಂಥ ಕಾಯಿಗಳು ಆಫ್ ಸೀಸನ್ ಸ್ವಲ್ಪ ಕಡಿಮೆ ಇರ್ತದೆ, ಆದರೂ ಇಡೀ ವರ್ಷ ಕೋಕ ಸಿಗ್ತದೆ ಅಂತ ಏನು ತೊಂದರೆಗಳಿಲ್ಲ.
ಅದೇ
ನಾವು ಡ್ರೈ ಮಾಡ್ಬೋದು, ಅದಲ್ಲದಿದ್ದರೆ ಅದನ್ನು ಹಸಿಯನ್ನು ಇಲ್ಲಿ ಕ್ಯಾಂಪದಲ್ಲಿ ತಗೊಳ್ತಾರೆ, ಡ್ರೈ ಕೂಡ ತಗೊಳ್ತಾರೆ.
ತಗೊಳ್ತಾರೆ. ಎಂತ ಕಾಣುದಿಲ್ಲ ಅಲ್ಲಿ.
ಅದು ಹೌದು ಹೌದು. ಅದು ಕೈಕಾಲು ನಾನು ತೋಟ ಡೊನೇಷನ್ ಮಾಡಬಹುದು ಇಲ್ಲ, ಅಡ್ಡ ಬೋರು
ಇವರ ತೋಟದಲ್ಲಿ ಒಂದು ಬಹಳ ವಿಶೇಷವಾಗಿರುವಂತಹ ನೀರಿನ ಒಂದು ಹರಿವನ್ನು ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಇದು ಎಲ್ಲಿಂದ ಬರುದು ಅಂತ ಗೊತ್ತಿಲ್ಲ. ಇಲ್ಲಿ ಮೇಲೆ ಮನೆ ಎಲ್ಲ ಎತ್ತರದಲ್ಲಿ ಉಂಟು, ಆಚೆ ಈಚೆ ಯಾರ ತೋಟ ಕೂಡ ಇಲ್ಲ.
ಇದನ್ನು ಜಾಸ್ತಿ ಆಗುದಿಲ್ಲ, ಜಾಸ್ತಿ ಈ ಲೆವೆಲಲ್ಲಿ ಬರ್ತಾ ಇರ್ತದೆ 1, 2, 3 ತಿಂಗಳು.
ಯಾವುದು? ಹಾಂ ಹಾಂ
ಸಾಮಾನ್ಯ ಮನ್ಸೂನ್ ಬ್ರೇಕ್ ಆಗಿ ಒಂದು 10-20 ದಿವಸದಲ್ಲಿ ಸರಿಯಾಗಿ ಬರಲಿಕ್ಕೆ ಶುರುವಾಗ್ತದೆ.
ಹಾಂ
June, July, August, September, October, November ತನಕ ಬರ್ತಾ ಇರ್ತದೆ ಹೀಗೆ.
ಬರ್ತಾನೆ ಇರ್ತದೆ ಒಂದೇ ಫ್ಲೋರಲ್ಲಿ.
ಹೌದು ಹೌದು. ನವಂಬರ್ ಮತ್ತೆ ನಾವು ಇಲ್ಲಿಯೆಲ್ಲ ಕಣಿಯಲ್ಲೆಲ್ಲ ನೀರು ತಗ್ಗುವಾಗ ಅದು ಕೂಡ ಮತ್ತೆ ಕಡಿಮೆ ಆಗ್ತದೆ, ಕಡಿಮೆ ಆಗ್ತದೆ.
ಅದೇ ಕಡಿಮೆ ಆಗ್ತದೆ. ಅಂದ್ರೆ ಎಷ್ಟು ಜೋರು ಮಳೆ ಬಂದರೂ ಕೂಡ ಅದು ಸ್ಪೀಡ್ ಆಗ್ತದೆ ಇಲ್ಲ.
ಜಾಸ್ತಿ ಆಗುದಿಲ್ಲ, ಇದರಲ್ಲಿ ಜಾಸ್ತಿ ಆಗುದಿಲ್ಲ, ಇನ್ನು ಹೀಗೆ ಬರ್ತದೆ ಹೊರತೆ.
ಹಾಂ ಹಾಂ ಹಾಂ
ಅದು ಒಂದೇ ಕಡೆ, ಬೇರೆ ಇಲ್ಲಿ ಎಲ್ಲಿ ಹೊರತೆ ಆಗೋದಿಲ್ಲ.
ಅದೇ ಹೌದು.
ಕಣಿಯಲ್ಲಿ ಈಗ ಬರ್ತದೆ ಅಷ್ಟೇ ಹೊರತು ಇದೊಂದೇ ಇದರಲ್ಲಿ ಬರುವಂಥದ್ದು.
ನಿಮ್ಮ ಈ ಭೂಮಿ ಕೂಡ ಎತ್ತರದಲ್ಲಿರುವ ಪ್ರದೇಶ ಅಲ್ವಾ?
ಹೌದು, ಮೇಲೆ ಅದು ಬೆಟ್ಟ, ಅದು ಮೇಲೆ.
ಬೆಟ್ಟ ಅದು.
ಹೌದು,
ಇದಕ್ಕಿಂತ ಎತ್ತರ ಇನ್ನೂ ಉಂಟಾ? ಇಲ್ಲ ಅಲ್ಲ?
ಉಂಟು. ಇದರಿಂದ ಇದಕ್ಕೆ ತಾಗಿ ಎತ್ತರದ ಬೆಟ್ಟ ಇಲ್ಲ.
ಇಲ್ಲ ಅಲ್ಲ?
ಇದೀಗ ನಾಲ್ಕು ಕಡೆ ಕೂಡ ಅದು ಕಾಲು ಕೊಟ್ಟುಕೊಂಡು ಇದೆ.
ಹೌದು. ಹಾಗಾದ್ರೆ ಈ ನೀರು ಎಲ್ಲಿಂದ ಬರ್ತದೆ ಅಂತ ಒಂದು ವಿಶೇಷ.
ಹೌದು ಹೌದು ಹೌದು.
ಬೇರೆ ಆದ್ರೆ ಇದಕ್ಕಿಂತ ದೊಡ್ಡ ಗುಡ್ಡೆ ಎಲ್ಲ ಇದ್ರೆ ಅಲ್ಲಿಂದ ಬರುವುದುಂಟ?
ಅಲ್ಲ, ಬೇರೆ ಯಾವ ಜಾಗದಲ್ಲಿ ಹೀಗೆ ಬರುವುದಿಲ್ಲ ಅಂತ. ಈಗ ಈ ಬರೆ ಬದಿಯಲ್ಲಿ ಹೊರತಾಗಿ ಬರುವಂಥದ್ದು ಎಲ್ಲಿಯೂ ಇಲ್ಲ.
ಹೌದು.
ಇದೊಂದು ನೀರು ಹೀಗೆ ಬರ್ತದೆ.
ಎಲ್ಲಿ ಇಲ್ಲ.
ಏನೋ ದೂರದಲ್ಲಿ ಮರದ ಬೇರು ಏನಾರು ಆಗಿ ಇತ್ತ ಏನೋ ಗೊತ್ತಿಲ್ಲ ನಮಗೆ.
ಅದೇ ಅದೇ
ಅದು ಎತ್ತರ ಜಾಗ, ಅದು ಗಟ್ಟಿ ಜಾಗ ಇನ್ನು.
ಗಟ್ಟಿಯಾಗಿ
ಹೌದು
ಮತ್ತೊಂದು ಆಶ್ಚರ್ಯ ಆಗ್ತಾ ಉಂಟು ಎಲ್ಲಿಂದ ಬರುದು ಅಂತ.
ಹೌದು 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 ಹೌದು. ನೀರು ಎಷ್ಟಾದ್ರು ವಿಶೇಷ ಅದು ನೀರು ಅಂತ ಹೇಳಿದರೆ.
ಹೌದು, ಯಥೇಚ್ಛವಾಗಿ ಮಳೆಗಾಲದಲ್ಲಿ ಬರ್ತಾ ಇರಬೇಕು ಅಂತ ಹೇಳಿದರೆ
ಹೌದು, ಅದು ಅದೇ ರೀತಿ ಬರೋದು ವಿಶೇಷ ಅಂತ ನಮಗೆ.
ವಿಶೇಷ ಅದೇ.
ಒಂದು 500 ಮೀಟ್ರ್ ದೂರಕ್ಕಿದೆ.
ಹಾಂ
ಇಲ್ಲಿಂದ ಸಾಮಾನ್ಯ ಒಂದು 100-150 ಫೀಟ್ ಹೈಟ್ ಇದೆ ಅದ್ರ ಮೇಲೆ ಗುಡ್ಡ.
ಅದೇ.
ಅದು ನಾ ಎಲ್ಲ ಬದಿ ಕೂಡ ಅದರ ಪಾದ ಚಾಚಿಕೊಂಡುಂಟು.
ಹೌದು ಹೌದು ಹೌದು
ಅತ್ಲಾಗಿಯೂ ಜಾಗ ಇದೆ ಬೇರೆ, ಈ ಕಡೆ ಇದೆ, ಎಲ್ಲ ಕಡೆ ಇದೆ. ಇಲ್ಲೊಂದು ಕಡೆಯಲ್ಲಿ ಹೀಗೆ ಬರ್ತದೆ ಅಂತ ಅಷ್ಟೇ.
ಹೌದು. ಪ್ರಕೃತಿಯ ಒಂದು ವಿಸ್ಮಯ
ಇದು ಗಬ್ಬದ್ದು, ಇದು ಹಾಲು ಕರೆಯುವುದು.
ಇದು ಗಬ್ಬ. ಹಾಂ ಹಾಂ
ಬಾ ಬಾ. ಅದು ಕಪ್ಪಿದು.
ಅಂತಲ್ಲ, ಇಲ್ಲೇ ಕರು ಹಾಕಿದ್ದಲ್ಲ ಬಿಳಿಯದ್ದು ಕೂಡ ಇಲ್ಲ ಇಲ್ಲ.
ಹೌದು, ಇದೆಲ್ಲ ಇಲ್ಲಿದೆ ಇಲ್ಲಿದೆ. ಹೌದು, ಇವೆಲ್ಲ ನಮ್ಮವರಿಗೆ ಅನ್ನಲ್ಲ, ಒಳ್ಳೆದಾಗಿ ಕಾಲೆಲ್ಲ ಮತ್ತು ಹೆಣ್ಣು ಕರು.
ಹೌದು, ಹೆಣ್ಣು ಕರು ಅಲ್ಲ.
ಅದು ಮೂರು ಹೆಣ್ಣು ಕರು, ಈ ಮಧ್ಯದೊಂದು ಹೋರಿ.
ಇದರ ಬಿಳಿಯದ್ದು ತಾಯಿ ಯಾವುದು?
ಆ ಬದಿಗೆ ಅದು ನಿಮಗೆ ಮತ್ತು ಬದಿಗೆ ಅದು.
ಹಾ, ಬದಿಯದ್ದು.
ಹೌದು, ಬಾ.
ಇದೆರಡು ಗಬ್ಬದ್ದಲ್ಲ.
ಹೌದು,
ಇದು ಗಂಟೆ, ಇದಕ್ಕೆ ಗಂಟೆನಾ ಇದು?
ಹೌದು, ಗಂಟೆ ಅಂತ ಕಟ್ಟು ಕಣ ಕಣ ಅಂತ.
ಹೌದು, ಮೇಲಕ್ಕೆಲ್ಲ ಬಿಡುವಾಗ.
ಅದು ಗುಡ್ಡೆಗೆ ಬಿಡುವಾಗ ನಮಗೆ ಎಲ್ಲಿ ಉಂಟು ಅಂತ ಗೊತ್ತಾಗ್ತದೆ.
ಹೌದು. ಹೋರಿಗೆ ಎಷ್ಟು ವರ್ಷ ಆಯಿತು?
ಅದಕ್ಕೊಂದು 3 ವರ್ಷ ಇರ್ಬೋದು ಅಂತ.
3 ವರ್ಷ.
ನಾನು ತಂದು ಈಗ ಒಂದು 8-10 ತಿಂಗಳಾಯಿತು.
ಅದೇ ಮಲ್ನಾಡು ಗಿಡ್ಡಕ್ಕೆ ಭುಜ ಬರುವುದು ಎಷ್ಟು ವರ್ಷದಲ್ಲಿ?
ನಿಮ್ಗೆ ಸಣ್ಣ ಕರುವಿಗೆ ಭುಜ ಇರ್ತದೆ ನೋಡಿ, ಎಲ್ಲ ಸಣ್ಣ ಕರುಗೆಲ್ಲ ಉಂಟಲ್ಲ ಕೆಲವು, ಅದು ಹೆರಿಡಿಟಿ, ಅದರ ತಾಯಿ ತಂದೆಗಳು ಹೊಂದಿಕೊಂಡು ಕೆಲವು ದೊಡ್ಡ ಭುಜ ಬರ್ತದೆ, ಕೆಲವು ಸಣ್ಣಕ್ಕಿರ್ತದೆ.
ಸರ್ ಇರ್ತದಲ್ಲ. ಹೌದು. ಹಾಂ ಹಾಂ. ಅದೇ.
ನೋಡಿ, ಇದೆಲ್ಲ ಭುಜ ಉಂಟು, ಎಲ್ಲದಕ್ಕೂ ಭುಜ ಉಂಟು. ಮಲೆನಾಡು ಗಿಡ್ಡಕ್ಕೆ ಫಸ್ಟ್ ಸಿಂಟಮ್ಸೇ ಭುಜ.
ಭುಜ ಭುಜ.
ಭುಜ ಕಡಿಮೆ ಇರೋದು ಬರ್ತದೆ, ಮತ್ತು ದೊಡ್ಡ ಆದಾಗ ಭುಜ ಬರ್ತದೆ.
ಹಾಂ ಹಾಂ. ಅದೇ ಒಂದೆರಡು ಮೂರು ವರ್ಷ ಎಲ್ಲ.
ಹೌದು ಹೌದು ಹೌದು. ದನಗಳಿಗೆ ಸ್ವಲ್ಪ ಕಡಿಮೆ ಬರೋದು ಭುಜ, ಹೋರಿಗಾರೆ ಬರ್ತದೆ ಭುಜ.
ಹ್ಞೂ. ಎರೆಹುಳ ತೊಟ್ಟಿಯಲ್ಲಿ ಫುಲ್ ಆಗಿದೆ ಅಂತಲ್ಲ ಅದು?
ಫುಲ್ಲಾಗಿ ಅದಕ್ಕೆ ಇದು ಬಿಟ್ಟು ಈಗ ನೀರು ಬೀಳದಾಗೆ ಎಲ್ಲ ಕಟ್ಟಿ ಬಿಟ್ಟದ್ದು.
ಹೌದು. ನೀರು ಬಿದ್ದರೆ ಅದು ಹಾಳಾಗ್ತದಂತ.
ನೀರು ಬಿದ್ದರೆ ಮಳೆಗಾಲ ಅದಕ್ಕಂದರೆ ಅದು ಇದು ಕಟ್ಟಿದ್ದಲ್ವ, ನಿಮಗೆ ಎರೆ ನೀರು ಎಲ್ಲ ಸಿಗುವುದಿಲ್ಲ, ಎರೆ ಜಲ.
ಹೌದು. ಹಾಂ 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 ಹಾಂ.
ಈಗ ಮಾಡಿ ಎರೆ ಜಲವು ಸಿಗ್ತದೆ ಆಚೆ ಈಗ.
ಹೌದು ಹೌದು.
ಜಾಸ್ತಿ ಆಯ್ತಾ?
ಆಯಿತಾ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಕಾಳು ಮೆಣಸಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಬಂದಿದ್ದೇವೆ ಸ್ನೇಹಿತರೆ. ಇಂತಹ ಇನ್ನಷ್ಟು ಕೃಷಿಯ ವಿಡಿಯೋಗಳಿಗೋಸ್ಕರ ಇವತ್ತೇ Maanikya Mithra YouTube channel ಹಾಗೂ ಫೇಸ್ಬುಕ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಕೃಷಿಯ ಬಗ್ಗೆ ಕೂಡ ಹೊಸ ಹೊಸ ವಿಡಿಯೋಗಳು ಬರ್ತಾನೆ ಇರ್ತದೆ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ಹಾಗೆ ಒಂದು ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕಮೆಂಟ್ ಬಾಕ್ಸ್ನ ಹತ್ತಿರ ಒಂದು ಹೈಪ್ ಅಂತ ಉಂಟು, ಆ ಹೈಪನ್ನು ಕೂಡ ಕೊಡಿ ಸ್ನೇಹಿತರೆ. ಹೈಪ್ ಅಂತ ಹೇಳಿದರೆ ದೊಡ್ಡ ಏನಿಲ್ಲ, ನೀವು ಲೈಕ್ ಕೊಡ್ತೀರಲ್ಲ, ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡ್ತೀರಿ. ಹಾಗೆಯೇ ಹೈಪ್ ಅಂತ ಉಂಟು, ಹೈಪು ಅದರಲ್ಲಿ ಏನು ಪಾಯಿಂಟ್ಸ್ ಎಲ್ಲ ಬರ್ತದೆ, ಅದೆಂತ ಅಂತ ಗೊತ್ತಿಲ್ಲ. ಒಂದು ಹೊಸ ಯೂಟ್ಯೂಬ್ನವರು ಒಂದು ಹೊಸ ಫೀಚರನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹೈಪ್ ಅಂತ ಪ್ರೆಸ್ ಮಾಡಿ ಪಾಯಿಂಟಲ್ಲಿ ಏನೋ ರನ್ ಆಗ್ತದೆ. ಹಾಗೆಯೇ ಲರ್ನ್ ಮೋರ್ ಅಂತ ಉಂಟು, ಅದು ಬೇಡ, ನೀವು ಜಸ್ಟ್ ಹೈಪ್ ಅಂತ ಒಂದು ಕ್ಲಿಕ್ ಮಾಡಿ ಸ್ನೇಹಿತರೆ. ಅದು ನೀವು ಲೈಕ್ ಕೊಟ್ಟಷ್ಟೇ ಸಪೋರ್ಟಿವ್ ಆಗಿರ್ತದೆ. ಹೈಪು ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಹಾಗೆಯೇ ಒಂದು ವಿಷಯ ಹೇಳಲಿಕ್ಕುಂಟು ಸ್ನೇಹಿತರೆ. ಸುಮಾರು ಜನ ಹೇಳ್ತಾರೆ ನಿನ್ನ ವಿಡಿಯೋ ನೋಡುವಾಗ ಲೈಕ್ ಕೊಡಲಿಕ್ಕೆ ಆಗೋದಿಲ್ಲ, ಕಮೆಂಟ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಅದು ಹೇಗೆ ಅಂತ ಹೇಳಿದರೆ, ಈಗ ಈ ನನ್ನ ವಿಡಿಯೋಗಳು ವಾಟ್ಸಪ್ಪಲ್ಲೆಲ್ಲ ಶೇರ್ ಆದರೆ ನೀವು ಡೈರೆಕ್ಟ್ ಮೇಲೆ ಇರುವಂತಹ ವಿಡಿಯೋವನ್ನು ಪ್ರೆಸ್ ಮಾಡ್ತೀರಿ. ಆ ವಿಡಿಯೋವನ್ನು ಪ್ರೆಸ್ ಮಾಡುವಾಗ ಡಿಸ್ಪ್ಲೇಯಲ್ಲಿ ಮಾತ್ರ ವಿಡಿಯೋ ಪ್ಲೇ ಆಗೋದು, ಲೈಕ್ ಕಮೆಂಟ್ ಆಪ್ಷನ್ ಇರುವುದಿಲ್ಲ. ಮೇಲೆ ವಿಡಿಯೋ ಇರ್ತದೆ, ಕೆಳಗಡೆ ಅದರ ಟೈಟಲ್ ಬರ್ದದ್ದಿರ್ತದೆ, ಅದರ ಕೆಳಗಡೆ ಒಂದು ನೀಲಿಯಲ್ಲಿ ಒಂದು ಲಿಂಕ್ ಇರ್ತದೆ. ಆ ಲಿಂಕನ್ನು ಪ್ರೆಸ್ ಮಾಡಿದರೆ, ಆ ಬ್ಲೂ ಲಿಂಕ್ ಉಂಟಲ್ವ, ಆ ಲಿಂಕನ್ನು ಪ್ರೆಸ್ ಮಾಡಿದರೆ ಅದು ಡೈರೆಕ್ಟಾಗಿ ಯೂಟ್ಯೂಬಿಗೆ ಹೋಗ್ತದೆ. ಯೂಟ್ಯೂಬಲ್ಲಿ ನೀವು ಅಲ್ಲಿ ಕಮೆಂಟ್ ಮಾಡ್ಬೋದು, ಲೈಕ್ ಮಾಡ್ಬೋದು, ಎಲ್ಲ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಆಯಿತಾ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ.